ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ GRAHESHWAR ಗಾರುಡಿಗೇಂದ್ರ.
mysuru, ಜುಲೈ ಹದಿನಾರು. ವೇತನ, ಗ್ರಾಚ್ಯುಟಿ ಇತರ ಸೌಲಭ್ಯಗಳಿಗೆ ಆಗ್ರಹಿಸಿ ಮಿಷನ್ ಆಸ್ಪತ್ರೆ ನೌಕರರ ಧರಣಿಯು ಇಂದಿಗೆ ಎರಡನೇ ದಿನಕ್ಕೆ ಮುಂದುವರೆದಿದ್ದು, ಇಂದು ಸಹ ಆಸ್ಪತ್ರೆಯ ಆವರಣದಲ್ಲಿ ಬಾಕಿ ಇರುವ ವೇತನಕ್ಕೆ ಆಗ್ರಹಿಸಿ ಪ್ರತಿಭಟನಾ ಧರಣಿ ನಡೆಸಿದರು. ಸಿಎಸ್ಐ ಹೋಲ್ಡ್ಸ್ವರ್ತ್ ಮೆಮೋರಿಯಲ್ ಮಿಷನ್ ಆಸ್ಪತ್ರೆ ನೌಕರರು ಮತ್ತು All India Trade Union Congress ಎಐಟಿಯುಸಿಯ ಸಹಯೋಗದಲ್ಲಿ ಗ್ರೂಪ್ ಡಿ ನೌಕರರು, ನರ್ಸ್ಗಳು, ವಾರ್ಡನ್ಗಳು ಸೇರಿ ಸುಮಾರು ನೂರ ಐವತ್ತು ಮಂದಿ ಧರಣಿಯಲ್ಲಿ ಪಾಲ್ಗೊಂಡಿದ್ದು, ತಮಗೆ ಕಳೆದ ನಾಲ್ಕು ತಿಂಗಳುಗಳಿಂದ ಸಂಬಳ ನೀಡಿಲ್ಲ, ಕಳೆದ ಏಳು ವರ್ಷಗಳಿಂದ ವೇತನ ಪರಿಷ್ಕರಣೆ ಆಗಿಲ್ಲ, ನಮ್ಮ ಸಂಬಳದಿಂದ ಕಡಿತಗೊಳಿಸಿರುವ ಇಎಸ್ಐ, ಪಿಎಫ್ ಹಣವನ್ನು ಸಂಸ್ಥೆಗೆ ಪಾವತಿಸಿಲ್ಲ ಎಂದು ಆರೋಪಿಸಿದರು. ಸಿಬ್ಬಂದಿ ಕುಟುಂಬದವರಿಗೆ ನೀಡುತ್ತಿದ್ದ ಉಚಿತ ವೈದ್ಯಕೀಯ ಸೇವೆ ಮತ್ತು ಔಷಧಿ ಸೇರಿದಂತೆ ಇನ್ನಿತರ ಸೌಲಭ್ಯಗಳನ್ನು ಸ್ಥಗಿತಗೊಳಿಸಲಾಗಿದೆ. ನೂರ ಹದಿನೆಂಟು ವರ್ಷ ಇತಿಹಾಸವುಳ್ಳ ಆಸ್ಪತ್ರೆಯನ್ನೇ ನಂಬಿಕೊಂಡು ಜೀವನ ನಡೆಸುತ್ತಿರುವ ನಮ್ಮ ಕುಟುಂಬಗಳು ಸಂಕಷ್ಟದಲ್ಲಿವೆ ಎಂದು ತಮ್ಮ ಸಮಸ್ಯೆ ತೋಡಿಕೊಂಡರು. ಈ ಸಂದರ್ಭದಲ್ಲಿ ಎಐಟಿಯುಸಿಯ mysuru ಪ್ರಾಂತ್ಯದ ಮುಖ್ಯಸ್ಥರಾದ Seshadri R, Joseph Manuel, Daya Prakash, Babu Wilson, Prabhakar, Shankar Paul, David, Solomon, Siddaraju, Puneeth ರವರು ಸೇರಿದಂತೆ ನೂರಾರು ಸಂಖ್ಯೆಯಲ್ಲಿ ನೌಕರರು ಧರಣಿಯಲ್ಲಿ ಪಾಲ್ಗೊಂಡಿದ್ದರು.
ನಮ್ಮ ಪ್ರತಿಭಟನೆ ಏನು ಅಂತಂದರೆ, ನಮಗೆ ನಾಲ್ಕು ತಿಂಗಳಿಂದ ಸಂಬಳ ವೇತನ ಕೊಟ್ಟಿಲ್ಲ ಸರ್. ಏಳು ವರ್ಷದಿಂದ ವೇತನ ಪರಿಷ್ಕರಣೆ ಆಗಿಲ್ಲ. ನಮ್ಮ ಹತ್ರ E S I P F ಹಣ ಹಿಡಿದಿದ್ದಾರೆ. ಅದನ್ನು ಇ ಎಸ್ ಐಗೆ ಅವರು ನಮ್ಮವರು ಕೊಟ್ಟಿಲ್ಲ, ಕಟ್ಟಿಲ್ಲ ಅದು. ಮತ್ತು ನಮ್ಮ ಬೇಡಿಕೆಗಳು, ಇನ್ನಿತರ ಬೇಡಿಕೆಗಳನ್ನ ಇಟ್ಟಿದ್ದೀವಿ. ಇದುವರೆಗೂ ಮ್ಯಾನೇಜ್ಮೆಂಟ್ಗೆ ನಾವು ಹಲವಾರು ಪತ್ರಗಳನ್ನ ಬರೆದಿದ್ದೀವಿ, ಯಾವುದೇ ರೀತಿ ಸ್ಪಂದಿಸ್ತಾ ಇಲ್ಲ. ಕೇಳಿದ್ರೆ ಹಾಸ್ಪಿಟ್ಲು ಹಾಸ್ಪಿಟ್ಲಲ್ಲಿ ಪೇಷಂಟ್ ಇಲ್ಲ, ಬರ್ತಾ ಇಲ್ಲ ಅಂತಾರೆ. ಹಿಂದೆ ಇದ್ದಂಥ ಡೈರೆಕ್ಟ್ರು ಅವರು ಮೂವತ್ತು ಪೇಷಂಟ್ ಇದ್ರೂ ನಮಗೆಲ್ಲ ಕರೆಕ್ಟಾಗಿ ತಿಂಗ್ಳಿಗೆ ಸಂಬಳ E S I P F ಎಲ್ಲ ಕಟ್ತಾಯಿದ್ರು. ಈಗ ಅರವತ್ತು ಪೇಷಂಟ್ ಎಪ್ಪತ್ತು ಪೇಷಂಟ್ ಇದ್ರೂ ಇವರು ಆಸ್ಪತ್ರೆಗೆ ಪೇಷಂಟ್ ಬರ್ತಾ ಇಲ್ಲ ಅಂತಲೇ ಹೇಳ್ತಾರೆ ಸರ್. ಅದರಿಂದ ನಾವು ಇಷ್ಟುವರೆಗೂ ಕಾದು ಕಾದು ನಾವು ಸಾಕಾಗಿ ಬೇಸತ್ತು ನಮ್ಮ ವರ್ಕರ್ಸು ನಾವು ಎಲ್ಲ ಈಗ ಸ್ಟ್ರೈಕ್ಗೆ ಕುಂತಿದ್ದೀವಿ ಸರ್. ಆದ್ರೂ ನಮಗೆ ಬಿಷಪ್ ಬಂದು ಇದನ್ನ ತೀರ್ಮಾನ ಮಾಡಬೇಕು ಅಂತ ಕೇಳ್ಕೊಂಡ್ರು ನಾವು ನವೆಂಬರಿಂದ ಅವ್ರಿಗೆ ಅವರನ್ನ ಕ ಭೇಟಿ ಮಾಡಿ ಅವ್ರಿಗೆ ಮನವಿ ಸಲ್ಲಿಸಿದ್ರು ಅವ್ರು ಇದುವರೆಗೂ ನಮ್ಮ ಹಾಸ್ಪಿಟ್ಲಿಗೆ ಬಂದು ನಮ್ಮ ಕಾರ್ಮಿಕರ ಕೆಲಸಗಾರರದು ಏನು ನಿಮ್ಮದು ಸಮಸ್ಯೆ ಅಂತ ಕೇಳ್ತಾ ಇಲ್ಲ ಸರ್ ಇದುವರೆಗೂ. ಈಗ ಸುಗುಣ ಮೇಡಮ್ ಅಂತ ಡೈರೆಕ್ಟ್ರು ಅಂತ ಕೂರಿಸಿದ್ದಾರೆ, ಅವರಂತೂ ಬಂದು ಕೆಲಸ ಮಾಡಿ ನೀವು ಅಂತಾರೆ ಹೊರತು ನಿಮಗೆ ಸಂಬಳ ಕೊಡ್ತೀನಿ ಅಂತ ಹೇಳ್ತಾ ಇಲ್ಲ ಇದುವರೆಗೂ. ನಾವಿಲ್ಲಿ ಕೆಲಸ ಮಾಡೋಣ, ನಾವು ತಗೊಳ್ಳೋಣ ಅಂತಾರೆ. ನಾಲ್ಕು ತಿಂಗಳಾಯ್ತು ಸರ್, ನಮಗೆ ಸಂಬಳ ಇಲ್ಲ, ಏನೂ ಇಲ್ಲ. ನಾವು ಯಾವ ರೀತಿ ಜೀವನ ಮಾಡಬೇಕು? ನಮ್ಮ ಮಕ್ಕಳಿಗೆ ಏನು ಓದಿಸೋದು? ಫೀಸ್ ಕಟ್ಟಿಲ್ಲ, ಮನೆಗೆ ರೇಷನ್ ಇಲ್ಲ, ಮನೆ ಬಾಡಿಗೆ ಅವರು ಸಾಮಾನೆಲ್ಲ ಈಚೆ ಬೀಸಾಕ್ತೀವಿ ಅಂತ ಹೇಳ್ತಾ ಇದ್ದಾರೆ. ನಾವು ಯಾವ ರೀತಿ ಜೀವನ ಮಾಡಬೇಕು ನೀವೇ ಯೋಚನೆ ಮಾಡಿ. ನಮ್ಗೆ ಆದಷ್ಟು ಬೇಗ ನ್ಯಾಯ ಯಾರು ಇದಕ್ಕೆ ಸಂಬಂಧಪಟ್ಟವರು ಬಿಷಪ್ಪು ಹೇಮಚಂದ್ರ ಕುಮಾರ್ ಅವರು ಬಂದು ಇಲ್ಲಿ ನಮಗೆ ನಮ್ಮ ಬೇಡಿಕೆಗಳನ್ನ ಮತ್ತು ನಮ್ಮ ನಾಲ್ಕು ತಿಂಗಳ ಸಂಬಳನ ಕೊಡಬೇಕು ಅಂತ ನಿಮ್ಮ ಮಾಧ್ಯಮ ಮಿತ್ರರ ಮೂಲಕ ನಾನು ಅವ್ರನ್ನ ಕೇಳ್ಕೊತೀವಿ ಸರ್, ದಯವಿಟ್ಟು.
ಸರ್, ಅವರು ಯಾವುದೇ ರೀತಿ ನಿಮ್ಗೆ ಸ್ಪಂದಿಸ್ತಾ ಇದ್ರೆ ನಿಮ್ಮ ನಿಲುವು ಏನು ಮುಂದಕ್ಕೆ?
ಮೇಡಮ್ ಅವರು ಬೆಳಗ್ಗೆ ಬಂದು ಮಾತಾಡಿದ್ರು, ಅವರು ಬರೋದಿಲ್ಲ, ನಾವೇ ಮುಂದಕ್ಕೆ ನಿಮಗೆ ಸಂಬಳ ಕೊಡ್ತೀವಿ, ಬಂದು ಕೆಲಸ ಮಾಡಿ ಅಂತ ಹೇಳ್ತಾವ್ರೆ. ನಾವು ಬಂದು ಅಲ್ಲಿ ಕೆಲಸ ಮಾಡಿದ್ರೆ ಸ್ವಲ್ಪ ಜನ ಕೆಲಸ ಮಾಡಿ, ಸ್ವಲ್ಪ ಜನ ನೀವು ಸ್ಟ್ರೈಕ್ ಮಾಡಿ ಅಂತಾರೆ. ಸ್ವಲ್ಪ ಜನ ಕೆಲಸ ಮಾಡಿದ್ರೆ ಯಾವ ರೀತಿ ಸರ್ ಇದು ಸ್ಟ್ರೈಕ್ ಅನ್ಸ್ಕೊಳುತ್ತಾ? ಸ್ವಲ್ಪ ಜನ ಕೆಲಸ ಮಾಡಿದ್ರೆ ಪೂರ್ತಿ ನಾವು ಸ್ಟ್ರೈಕ್ ಮಾಡ್ತೀವಿ, ಅವ್ರು ಬರೋವರೆಗೂ ಮುಂದುವರಿಸ್ತೀವಿ ಸರ್.
ತಮ್ಮ ಹೆಸರು?
ನನ್ನ ಹೆಸರು ವಿಲ್ಸನ್ ಪ್ರಭಾಕರ್, ಇಲ್ಲಿ ಆ ಮಿಷನ್ ಹಾಸ್ಪಿಟ್ಲು ಯೂನಿಯನ್ಗೆ ಪ್ರಧಾನ ಕಾರ್ಯದರ್ಶಿ ಸರ್.
ಎಷ್ಟು ಸಾರಿ ಲೇಬರ್ ಡಿಪಾರ್ಟ್ಮೆಂಟ್ಗೆ ಇದನ್ನು ನಾವು ತಿಳಿಸಿಲ್ಲ. ಆದರೆ ಅವ್ರದ್ದು ಒಂದೇ ಉತ್ತರ, ದುಡ್ಡಿಲ್ಲ, ಹಾಸ್ಪಿಟ್ಲು ಇವತ್ತು ಸರಿಯಾಗಿ ನಡೀತಿಲ್ಲ, ಆಕ್ಯುಪೆನ್ಸಿ ರೇಟು ಇವತ್ತು ಕಡಿಮೆ ಆಗಿದೆ, ಕೋವಿಡ್ ಬಂದಾಗಿನಿಂದ ನಾವು ಬಹಳ ಕುಸ್ತೋಗಿದ್ದೇವೆ ಅಂತ. ಕೋವಿಡ್ ಬಂದಾಗ ದೇಶ ಕುಸಿತು, ಹಲವಾರು ಸಂಸಾರಗಳು ಕುಸಿದೋದ್ರು. ಕೋವಿಡ್ ಸಂದರ್ಭದಲ್ಲಿ ಅನೇಕ ತೊಂದರೆಗಳು ಉಂಟಾಯಿತು. ಆದರೆ ನಮಗೆ ಬಂದಿರತಕ್ಕಂತಹ ಮಾಹಿತಿಯ ಪ್ರಕಾರ ಕೋವಿಡ್ ಸಂದರ್ಭದಲ್ಲಿ ಬದುಕಿದವ್ರು ಯಾರಪ್ಪ ಅಂತ ಹೇಳಿದ್ರೆ ಎಲ್ಲ ಹಾಸ್ಪಿಟ್ಲ್ಗಳು ಇವತ್ತು ದುಡ್ಡು ಮಾಡಿದ್ರು. ಅದರಲ್ಲೇನು ಇವರೇನು ಹೊರತಲ್ಲ, ನೋ ಎಕ್ಸೆಪ್ಷನ್. ನಿಮಗೂ ಆಗಿರುತ್ತೆ ಬಿಸ್ನೆಸ್, ಅದೊಂದು ದೊಡ್ಡ ದಂಧೆ ನಡೆದೋಯ್ತು. ಮತ್ತೆ ಬಿಸ್ನೆಸ್ನ ಹೆಂಗೆ ಇಂಪ್ರೂವ್ ಮಾಡಬೇಕು ಅನ್ನೋದು ಅದು ಅವ್ರಿಗೆ ಯೋಚನೆ ಮಾಡಬೇಕು. ಹೇಳ್ಕೊತಾರೆ ನಾನೂರು ಹಾಸ್ಪಿಟ್ಲ್ಗಳಿದೆ, ಇದು ಯಾವುದೋ ಸರ್ಕಲ್ಲು ಆ ಮಂಗಳೂರಿನಲ್ಲಿದೆ ಡಯಾಸು. ಸಂತೋಷ ಸ್ವಾಮಿ, ನೀವು ಎಷ್ಟು ಬೇಕಾದ್ರೆ ಇಟ್ಕೊಳ್ಳಿ. ಆದರೆ ಬೇರೆ ಎಲ್ಲ ಹಾಸ್ಪಿಟ್ಲ್ಗಳಲ್ಲೂ ಇವತ್ತು ಇದೇ ರೀತಿ ನಡೆಸ್ಕೋತೀರಾ ಕೇಳಬೇಕಾಗುತ್ತಲ್ಲ. ವೆಲ್ಲೂರು ಹಾಸ್ಪಿಟ್ಲುವೇ ಇವತ್ತು ಇವರಿಗೆ ಸೇರಿರೋದಿಲ್ಲಿ, ಹೌದಲ್ವಾ? ಹಾಗಾದ್ರೆ ವೆಲ್ಲೂರು ಹಾಸ್ಪಿಟ್ಲಲ್ಲಿ ಮೂರು ತಿಂಗಳು ಸಂಬಳ ಕೊಡ್ಲಿಲ್ಲ ಅಂದ್ರೆ ಆ ಕಾರ್ಮಿಕರು ಏನ್ ಮಾಡ್ತಾರೆ? ನಾನು ಅನ್ಕೊಂಡಿದ್ದೀನಿ ಮೂರು ದಿನ ಸಂಬಳ ಕೊಡ್ಲಿಲ್ಲ ಅಂದ್ರೆ ಹಾಸ್ಪಿಟ್ಲು ಇವತ್ತಲ್ಲಿ ಬಂದಾಗ. ಆದ್ರೆ ಇಲ್ಲಿ ಕಾರ್ಮಿಕರು ಅನುಸರಿಸ್ಕೊಂಡು ಹೋಗ್ತಾ ಇದ್ದಾರೆ. ಸಂಘಟನೆ ಸಹಕಾರ ಕೊಟ್ಟಿದೆ. ಅರವತ್ತು ವರ್ಷಕ್ಕೆ ರಿಟೈರ್ಮೆಂಟ್ ಮಾಡಬೇಕು ಅಂತ ಸರ್ಕಾರ ಹೇಳಿದೆ. ನೀವು ಮಾಡ್ತಾ ಇರೋದೆಷ್ಟು? ಐವತ್ತ ಐವತ್ತೆಂಟಕ್ಕೆ ರಿಟೈರ್ ಮಾಡ್ತೀರಿ. ಹೋಗ್ಲಿ, ಐವತ್ತೆಂಟಕ್ಕೆ ರಿಟೈರ್ ಮಾಡ್ತಿರಲ್ಲ, ಗ್ರಾಚ್ಯುಟಿ ಏನಾದರೂ ಎಷ್ಟು ಜನಕ್ಕೆ ಕೊಟ್ಟಿದ್ದಾರೆ?
ಆ ಗ್ರ್ಯಾಚುಟಿ ತಗೋಬೇಕಾದ್ರೆ ಇನ್ನು ಎರಡು ವರ್ಷ ಇವ್ರ ಹತ್ರ ಮೆಟ್ಲು ಹತ್ಬೇಕು. ನಾವೇನೇನೆ ಎರಡೋ ಮೂರೋ ಕೇಸ್ ಹಾಕ್ಸಿದ್ದೀವಿ. ಅಂದರೆ ಇವ್ರದ್ದು ಒಂದೇ ಮಂತ್ರ, ನಮ್ಮ ಹತ್ರ ದುಡ್ಡಿಲ್ಲ. ಕನಿಷ್ಠ ಕೂಲಿನ ಕೊಡಲಿ ಕೊಡಲಿಲ್ಲ ಅಂತ ಹೇಳಿದ್ರೆ, ದುಡ್ಡಿಲ್ಲ ಅನ್ನೋದಾದರೆ ಈ ದೇಶದ ಉಚ್ಚ ನ್ಯಾಯಾಲಯ ಸುಪ್ರೀಂ ಕೋರ್ಟ್ ಹೇಳಿದೆ ಅಂತ ಅದನ್ನು ಯಾಕೆ ನಡೆಸ್ತಿ, ಬಾಗ್ಲಾಕೊಂಡು ಹೋಗು ಅಂತ ಹೇಳಿ. ಕನಿಷ್ಠ ಕೂಲಿ ಕೊಡುವಂತಹ ಯೋಗ್ಯತೆ ಇಲ್ಲದೆ ಇದ್ರೂ ಯಾಕೆ ನಡೆಸ್ಬೇಕು? ಅದೆಲ್ಲೋ ಇವರ ಹಿಂದಲ್ ಡೈರೆಕ್ಟರ್ ಹೇಳಿದ್ರು ಮೆಡಿಕಲ್ ಕಾಲೇಜು ಪ್ಲಾನ್ ಮಾಡ್ತಾ ಇದ್ದೀವಿ ಅಂದರು. ನನಗೆ ಗೊತ್ತಿಲ್ಲಪ್ಪ, ಅದೆಲ್ಲಿ ಜಾಗ ಹುಡಿಕೊಂಡಿದಾರ ಇಲ್ವೋ.
ಜಿಂದಾಬಾದ್, ಇನ್ಕಿಲಾಬ್ ಜಿಂದಾಬಾದ್, ಇನ್ಕಿಲಾಬ್ ಜಿಂದಾಬಾದ್. ನಾಲ್ಕು ತಿಂಗಳ ವೇತನ ನೀಡದ ಮಿಷನ್ ಹಾಸ್ಪಿಟಲ್ ಆಡಳಿತ ವರ್ಗಕ್ಕೆ ಹೇಳಿ ಧಿಕ್ಕಾರ. ನಾಲ್ಕು ತಿಂಗಳಿಂದ ವೇತನ ನೀಡದ ಮಿಷನ್ ಹಾಸ್ಪಿಟಲ್ ಆಡಳಿತ ವರ್ಗಕ್ಕೆ ಹೇಳಿ ಧಿಕ್ಕಾರ. ನಾಲ್ಕು ತಿಂಗಳಿಂದ ವೇತನ ನೀಡದ ಮಿಷನ್ ಹಾಸ್ಪಿಟಲ್ ಮಾಲೀಕನಿಗೆ ಹೇಳಿ ಧಿಕ್ಕಾರ. ನಾಲ್ಕು ತಿಂಗಳ ವೇತನ ನೀಡದೆ ಶೋಷಣೆ ಮಾಡುತ್ತಿರುವ ಮಿಷನ್ ಹಾಸ್ಪಿಟಲ್ ಮಾಲೀಕನಿಗೆ ಹೇಳಿ ಧಿಕ್ಕಾರ. ಜಿಂದಾಬಾದ್, ಜಿಂದಾಬಾದ್. ಹಾಸ್ಪಿಟಲ್ ಕಾರ್ಮಿಕರನ್ನು ಶೋಷಣೆ ಮಾಡುತ್ತಿರುವ ಮಿಷನ್ ಹಾಸ್ಪಿಟಲ್ ಆಡಳಿತ ವರ್ಗಕ್ಕೆ ಹೇಳಿ ಧಿಕ್ಕಾರ. ಮಿಷನ್ ಹಾಸ್ಪಿಟಲ್ ಕಾರ್ಮಿಕರನ್ನು ಶೋಷಣೆ ಮಾಡುತ್ತಿರುವ ಮಿಷನ್ ಹಾಸ್ಪಿಟಲ್ ಆಡಳಿತ ವರ್ಗಕ್ಕೆ ಹೇಳಿ ಧಿಕ್ಕಾರ. ಜಿಂದಾಬಾದ್, ಜಿಂದಾಬಾದ್. ಹಾಸ್ಪಿಟಲ್ ಕಾರ್ಮಿಕರ ಹೋರಾಟ ಯಶಸ್ವಿಯಾಗಲಿ, ಯಶಸ್ವಿಯಾಗಲಿ. ಮಿಷನ್ ಹಾಸ್ಪಿಟಲ್ ಕಾರ್ಮಿಕರ ಹೋರಾಟಕ್ಕೆ ಜಯವಾಗಲಿ, ಜಯವಾಗಲಿ. ಮಿಷನ್ ಹಾಸ್ಪಿಟಲ್ ಕಾರ್ಮಿಕರ ಬೇಡಿಕೆಗಳು ಕೂಡಲೇ ಈಡೇರಲೇಬೇಕು, ಏರಲೇಬೇಕು. ಮಿಷನ್ ಹಾಸ್ಪಿಟಲ್ ಕಾರ್ಮಿಕರ ಬೇಡಿಕೆಗಳು ಈಡೇರಲೇಬೇಕು, ಈಡೇರಲೇಬೇಕು.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.